ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ಸೊ ನಾಳೆ ಫೈನಲ್ ನಡೀತಾ ಇರೋದ್ರ ಬಗ್ಗೆ ಒಂದು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಸೀಸನಲ್ಲಿ ಏನೇನೆಲ್ಲ ನಡೆದಿದೆ, ಸೊ ಅದರ ಒಂದು ಚಿಕ್ಕ ಚಿಕ್ಕ ತುಣುಕುಗಳನ್ನ ತೊಗೊಂಡು ಸೊ ಅದನ್ನು ಪ್ರೋಮೋ ಆಗಿ ಕನ್ವರ್ಟ್ ಮಾಡಿ ಅದನ್ನು ರಿಲೀಸ್ ಮಾಡ್ತಾರೆ ಅಂತ ಹೇಳ್ಬೋದು. ಬಟ್ ನನಗೆ ಒಂದು ಆಶ್ಚರ್ಯ ಕಾಡ್ತಿರೋಂಥದ್ದು ಏನಂತಂದರೆ, ಸೊ ನಿನ್ನೆ ಎರಡು ಪ್ರೋಮೋ ಬಿಡ್ತಾರೆ ಮೂರು ಕಂಟೆಸ್ಟೆಂಟ್ಗಳ ಬಗ್ಗೆ. ಸೊ ಆ ಒಂದು ಏನು ನೋಡಿದರೆ ನೀವು ಆಲ್ರೆಡಿ, ಸೊ ಜನತಾ ದರ್ಶನ ಅನ್ನೋ ರೀತಿಯಲ್ಲಿ ಇವತ್ತು ನಾನು ಅಂದ್ಕೊಂಡಿದ್ದೆ ರಜತ್, ಮಂಜು ಆ್ಯಂಡ್ ಭವ್ಯ ಅವ್ರ ಬಗ್ಗೆ ಅಟ್ಲೀಸ್ಟ್ ಒಂದು ಪ್ರೋಮೋ ಬರುತ್ತೆ ಅಂತ. ಬಟ್ ಇನ್ನೂ ಕೂಡ ಒಂದು ಪ್ರೋಮೋ ಅಪ್ಲೋಡ್ ಮಾಡಿಲ್ಲ ಅವ್ರ ಬಗ್ಗೆ. ಯಾಕೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಈ ಪಾರ್ಶಾಲಿಟಿ ಏನಕ್ಕೆ? ಓಕೆ, ನಮಗೊಬ್ಬರು ಫೇವ್ರೇಟ್ ಅಂತ ಇರ್ತಾರೆ ಬೇರೆಯವ್ರಿಗೆ, ಓಕೆ, ಬಟ್ ಆದರೆ ಒಂದು ಸಮಾನತೆ ಅಂತ ಇರಬೇಕಲ್ವಾ? ಈ ಪಾರ್ಶಾಲಿಟಿ ಯಾಕೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಓಕೆ, ನಾವು ಇವಾಗ ಒಬ್ಬರು ಚೆನ್ನಾಗಿ ಆಡಿದ್ದಾರೆ ಅಂತ ಹೇಳ್ತೀನಿ. ನಾನು ಹೇಳುವಂಥದ್ದು ಏನಂತಂದರೆ, ಹನುಮಂತ ಚೆನ್ನಾಗಿ ಆಡಿದ್ದಾನೆ, ಅವನೇ ವಿನ್ ಆಗಬೇಕು ಅಂತ ನನ್ನ ಮನಸ್ಸಲ್ಲಿರುವಂಥದ್ದು. ಬಟ್ ಅದು ಮನಸ್ಸಲ್ಲಿ ಇರಲಿ, ಬಟ್ ಆದರೆ ಒಂದು ಸಮಾನತೆ ಅಂತ ಬಂದಾಗ ರಜತ್, ಮಂಜು ಆ್ಯಂಡ್ ನಮ್ಮ ಭವ್ಯ ಅವರು, ಸೊ ಇವ್ರದ್ದು ಪ್ರೋಮೋ ಏನಕ್ಕೆ ಅಪ್ಲೋಡ್ ಮಾಡ್ತಿಲ್ಲ? ಆಲ್ರೆಡಿ ನೀವು ಫಿಕ್ಸ್ ಆಗಿದ್ದೀರಾ, ಇವರೇ ಮೂರು ಜನ ಫೈನಲಿಸ್ಟು. ನೀವು ನನಗೆ ಆ ಥರ ನೋಡ್ತಾ ಹೋದರೆ, ನೀವು ಮಾಡ್ತಿರೋವಂಥದ್ದು ಆಟಗಳು ನೋಡ್ತಾ ನೀವು ತ್ರಿವಿಕ್ರಮ್ ಅವ್ರಿಗೆ ವಿನ್ ಮಾಡುವಂಥ ಪ್ರಯತ್ನದಲ್ಲಿದ್ದೀರಾ ಚಾನಲ್ ಅವರು. ಆ ಸ್ಪೇಸ್ ಆದರೂ ಆಗಿರ್ಬೋದು, ಅಲ್ಲಿ ಮಾತುಕತೆ, ಬಿಗ್ ಬಾಸ್ ಬರೆದಂಥ ಪತ್ರ ಪ್ರತಿಯೊಂದು ನೋಡ್ತಾ ಇದ್ದರೆ ನನ್ನ ಪ್ರಕಾರ ತ್ರಿವಿಕ್ರಮ್ ಅವರು ಟಾಪ್ 1ರಲ್ಲಿ ನಿಂತ್ಕೊತಾರೆ, ಟಾಪ್ 2ದಲ್ಲಿ ಹನುಮಂತ ಆ್ಯಂಡ್ 3ನಲ್ಲಿ ಸೊ ಮೋಕ್ಷಿತ ಅನ್ನೋ ರೀತಿಯಲ್ಲಿ ತೋರಿಸ್ತಾ ಇದ್ದೀರಾ. ನಾನು ನಿನ್ನೆ ಕೂಡ ಎರಡು ಪ್ರೋಮೋದಲ್ಲಿ ಹೇಳಿದ್ದೆ, ಮೇ ಬಿ ಬರ್ಬೋದು ಅವ್ರದ್ದು ಕೂಡ ಪ್ರೋಮೋ ಬರ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರದ್ದು ಪ್ರೋಮೋನೇ ಕಾಣಿಸ್ತಿಲ್ಲ. ಓಕೆ, ನಾನು ಮೊದಲೇ ಆದಂಗೆ ವಿನ್ ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನೀವು ಯಾಕೆ ಅಷ್ಟೊಂದು ಪುಷ್ ಕೊಡ್ತಾ ಇದ್ದೀರಾ? ನೀವು ಯಾಕೆ ಒಂದು ರೀತಿಯಲ್ಲಿ ಅವರೇ ಮೂರು ಜನ ಒಂದು ರೀತಿಯಲ್ಲಿ ಫೈನಲಿ ಅಂದರೆ ಟಾಪ್ 3 ಇರ್ತಾರೆ ಅನ್ನೋ ರೀತಿಯಲ್ಲಿ ಏನಕ್ಕೆ ಜನಗಳ ಮನಸ್ಸಲ್ಲಿ ಕೂರಿಸ್ತಾ ಇದ್ದಾರೋ ಅರ್ಥ ಆಗ್ತಿಲ್ಲ ನನಗೆ. ನಾನು ನಿನ್ನೆ ಎರಡು ಪ್ರೋಮೋದಲ್ಲಿ ಅದೇ ಹೇಳಿದ್ದೆ. ಸೊ ಟಾಪ್ 3 ಇರ್ಬೋದೇನೋ, ಬಟ್ ಆದರೆ ಇಲ್ಲ ಅನ್ಕೊತೀನಿ. ಯಾಕಂದರೆ ಅವ್ರ ಪ್ರೋಮೋ ಕೂಡ ಬರ್ಬೋದು ಅಂತ ಮಧ್ಯಾಹ್ನ ಹೇಳಿದ್ದೆ, ಮಧ್ಯಾಹ್ನ ಬರ್ಬೋದು ಅಂತ ಬೆಳಗ್ಗೆ ಪ್ರೋಮೋದಲ್ಲಿ ಹೇಳಿದ್ದೆ. ಆ್ಯಂಡ್ ನಾಳೆ ಬರ್ಬೋದು ಅಂತ ನಿನ್ನೆ ಮಧ್ಯಾಹ್ನದ ಪ್ರೋಮೋದಲ್ಲಿ ಹೇಳಿದ್ದೆ. ಬಟ್ ಇವತ್ತು ನೋಡ್ತಾ ಇದ್ದರೆ ಇವತ್ತು ಕೂಡ ಇಲ್ಲ ಅವ್ರ ಪ್ರೋಮೋ ಮೂರು ಜನದುವೆ. ಅಂದರೆ ನೀವು ಫಿಕ್ಸ್ ಆಗಿದ್ದೀರಾ ಅವ್ರು ಟಾಪ್ 3ನಲ್ಲಿ ಇಲ್ಲ ಅಂತ. ಈ ಥರ ಪಾರ್ಶಾಲಿಟಿ ಏನಕ್ಕೆ ಮಾಡ್ತಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಸೊ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓನ್ಲಿ ಇಲ್ಲಿ ಬರೀ ನಾಳೆ ಒಂದು ಏನು ಫಿನಾಲೆ ನಡೀತಾ ಇದೆ, ಸೊ ಅದ್ರ ಬಗ್ಗೆನೇ ಒಂದು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಅದು ಎಲ್ಲ ಹಳೆಯ ಒಂದು ಏನು ನಡೆದಿದೆ ಈ ಒಂದು ಸೀಸನಲ್ಲಿ, ಸೊ ಬೇರೆ ಬೇರೆ ಎಪಿಸೋಡ್ಗಳಲ್ಲಿ ಅದನ್ನೇ ತೊಗೊಂಡು ಸೊ ಇಲ್ಲಿ ಪ್ರೋಮೋ ಆಗಿ ಮಾಡಿದ್ದಾರೆ ಬಿಟ್ಟರೆ. ಸೊ ಅಗೇನ್ ಆ ಜನತಾ ದರ್ಶನ ಅಥವಾ ಜನಗಳೇನು ಬಂದಿದ್ದಾರೆ ಅಭಿಮಾನಿಗಳ ಜೊತೆಗೆ, ಸೊ ಆ ಒಂದು ಪ್ರೋಮೋ ಬಿಟ್ಟಿಲ್ಲ. ಏನಕ್ಕೆ ಬಿಟ್ಟಿಲ್ಲ ಅಂತ ನನಗಂತೂ ಗೊತ್ತಿಲ್ಲ. ಸೊ ಈ ರೀತಿಯಲ್ಲಿ ಮಾಡುವಂಥದ್ದು ಸರಿಯಲ್ಲ ಅಂತ ನನಗನ್ಸುತ್ತೆ. ಹಾಗೆ ನಾನು ಮೊದಲು ಹೇಳ್ದಂಗೆ ನನಗೆ ಇರುವಂಥದ್ದು ಪರ್ಸ್ನಲಿ ಸೊ ಹನುಮಂತ ಗೆಲ್ಲಬೇಕು ಅಂತಿದೆ. Because of ಅವನ ಆಟ ಆ್ಯಂಡ್ ಅವನ ವ್ಯಕ್ತಿತ್ವ, ಅವನ ಒಂದು ಎಂಟರ್ಟೈನ್ಮೆಂಟು, ಸೊ ಅವನ ಇನ್ವಾಲ್ವ್ಮೆಂಟು ಪ್ರತಿಯೊಂದು ವಿಭಾಗದಲ್ಲೂ ಕೂಡ ಅವ್ನು ತುಂಬ ಚೆನ್ನಾಗಿ ಮಾಡಿದ್ದಾನೆ. ಸೊ ಅವ್ನು ವಿನ್ ಆಗ್ತಾನೆ ಆ್ಯಂಡ್ ವಿನ್ ಬೇಕು ಅಂತ ಕೂಡ ನನಗನ್ಸುತ್ತೆ. ರನ್ನರ್ ಅಪ್ ನನ್ನ ಪ್ರಕಾರ ತ್ರಿವಿಕ್ರಮ್ ಬೇಕಾದರೂ ತೊಗೋಬೋದು. ಆ್ಯಂಡ್ ಮೂರನೇ ಪ್ಲೇಸಲ್ಲಿ ನಾನು ಇಟ್ಟಿರುವಂಥದ್ದು ಮಂಜು ಆ್ಯಂಡ್ ಮೋಕ್ಷಿತ. ಇವ್ರಿಬ್ಬರ ಮಧ್ಯೆ ನನಗೆ ಆಟ ಅಂತ ಬಂದಾಗ, ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಮಂಜು ಅವರು ನಿಂತ್ಕೊತಾರೆ. ಸೊ ನಾಲ್ಕನೇ ಪ್ಲೇಸಲ್ಲಿ ನನಗೆ ಯಾರು ನಮ್ಮ ಮೋಕ್ಷಿತ ಅವರು ನಿಂತ್ಕೊತಾರೆ. ಆ್ಯಂಡ್ ಐದನೇ ಪ್ಲೇಸಲ್ಲಿ ಭವ್ಯ ಅವರು ಆ್ಯಂಡ್ ಆರನೇ ಪ್ಲೇಸಲ್ಲಿ ರಜತ್ ಅವರು. ಸೊ ಇದ್ರ ಬಗ್ಗೆ ನಾನು ಇದು ನನ್ನ ಒಂದು ರ್ಯಾಂಕಿಂಗು, ಓಕೆ, ಈ ಸೀಸನ್ದು. ಸೊ ಈ ಪ್ರಕಾರ ನಾನು ಎಂಡ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲೂ ಮುಖ್ಯವಾಗಿ ಹನುಮಂತ ಅಂತೂ ವಿನ್ ಆಗಲೇಬೇಕು, ಯಾಕಂದರೆ ಆ ಒಂದು ಚೆನ್ನಾಗಿ ಆಡಿದ ನಾನು. ಬಟ್ ಇವರು ಏನು ಈ ಪೋಟ್ರೆ ಮಾಡೋಕ್ಕೆ ಹೊರಟಿದ್ದಾರೆ, ನನಗಿಲ್ಲೆಲ್ಲೋ ಅನ್ನಿಸ್ತಿರುವಂಥದ್ದು ತ್ರಿವಿಕ್ರಮ್ ಅವರು ವಿನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೇನೋ. ಆ್ಯಂಡ್ ರನ್ನರಪ್ಪಲ್ಲಿ ಸೊ ಹನುಮಂತ ಇರ್ತಾನೆ. ಸೊ ಮೂರನೇ ಪ್ಲೇಸಲ್ಲಿ ಮಂಜು ಆರ್ ಮೋಕ್ಷಿತ ಅಂತ ಅನಿಸುತ್ತೆ. ಈ ಪ್ರೋಮೋ ಲೆಕ್ಕ ನೋಡ್ತಾ ಇದ್ದರೆ ನನಗೆ ಮೋಕ್ಷಿತನೇ ಇವರು ಮೂರನೇ ಪ್ಲೇಸ್ಗೆ ತಂದು ನಿಲ್ಲಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಂಗೆ ಸಖತ್ ಶಾಕಿಂಗ್ ಗುರು, ಈ ರೀತಿಯಲ್ಲಿ ಆ ಮೂರು ಜನದ ಪ್ರೋಮೋ ಬಿಡದೆ. ಇವಾಗ ಯಾವಾಗ ಬಿಡ್ತಾರೆ? ಮಧ್ಯಾಹ್ನ ಬಿಡ್ತಾರಾ? ಮಧ್ಯಾಹ್ನ ಬಿಟ್ಟರೆ ನಿನ್ನೆ ಅವ್ರಿಗೆ ಎರಡು ಪ್ರೋಮೋ ಬಿಡ್ತೀರಾ, ಇವ್ರಿಗೆ ಒಂದೇ ಪ್ರೋಮೋ ಅಂತಂದರೆ ಅದು ಹೆಂಗೆ? ಇದು ಯಾವ ನ್ಯಾಯ ಇದು? ಅರ್ಥನೇ ಆಗಲಿಲ್ಲ ನನಗೆ. ಮಾಡಲಿ, ಏನು ಮಾಡೋಕ್ಕಾಗುತ್ತೆ, ಅವ್ರ ಚಾನಲ್ಲು, ಸೊ ಅವ್ರ ಪ್ರೋಗ್ರಾಮು, ಅವರೇ ಎಷ್ಟು ಬೇಕಾದರೂ ಪ್ರೋಮೋ ಬಿಟ್ಕೊತಾರೆ. ನನಗೆ ಅನ್ಸಿರೋದನ್ನ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, bye.